ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ನಾನು ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಕಳೆದ 4 ದಿನಗಳಿಂದ ನಾವು ಬೆಂಗಳೂರಿನ ರಾಜಧಾನಿಯಲ್ಲಿ ವಾಸ ಮಾಡಿದ್ದೀವಿ ವೀಕ್ಷಕರೇ. ಪ್ರತಿ ಕ್ಷಣ ಕ್ಷಣದ ರಾಜಧಾನಿಯ ಪ್ರತಿಕೂಲ ಮತ್ತು ಅನಾನುಕೂಲತೆಯ ವಾತಾವರಣದ ಪರಿಣಾಮವಾಗಿ ಯಾವ್ಯಾವ ಕಾರ್ಯಗಳು ಅಲ್ಲಿ ನಡೀತಾ ಇದ್ದಾವೆ, ಸುಖ ದುಃಖ ದುಮ್ಮಾನಗಳನ್ನು ಆಲಿಸಲಿಕ್ಕೆ ಯಾವೊಬ್ಬ ಸಚಿವ ಸಹಿತ ಅಲ್ಲಿ ಚಕಾರ ಎತ್ತ ಇಲ್ಲ. ಸಾರ್ವಜನಿಕರಿಗೆ ಮುಕ್ತ ಪ್ರವೇಶವಿಲ್ಲ. ಸಚಿವರ ಕೊಠಡಿಗಳಿಗೆ ಹೋದಾಗ ಅಲ್ಲಿಯ ಗನ್ಮ್ಯಾನ್ ಮತ್ತು ಅಲ್ಲಿಯ ಅವರ ಹಿಂಬಾಲಕರು ಅವರು ಯಾರನ್ನೂ ಸಹಿತ ಒಳಗಡೆ ತೆಗೆದುಕೊಳ್ಳಲಾರದಂಥ ಪರಿಸ್ಥಿತಿಯಾಗಿದೆ. ಎಷ್ಟೋ ಜನ ಉತ್ತರ ಕರ್ನಾಟಕದ ಜನ ಅಲ್ಲಿ ಎಷ್ಟೊಂದು ತಮ್ಮ ಅಹವಾಲುಗಳನ್ನು ತೆಗೆದುಕೊಂಡು ಬಂದರೂ ಸಹಿತ ಅಲ್ಲಿ ಯಾವುದೇ ಒಂದು ಮಂತ್ರಿ ಸ್ಪಂದನೆ ಮಾಡಿ ಅವರನ್ನು ಕರೆಸಿ ಆಲಿಸಿ ಏನು ತಂದಿದ್ದೀರಾ ನೀವು, ಯಾವ ಸಮಸ್ಯೆಗಳನ್ನ ನಮ್ಮ ಹತ್ರ ತಂದಿದ್ದೀರಾ ಅಂತ ಕೇಳುವ ಸೌಜನ್ಯತನವೂ ಇಲ್ಲ ವೀಕ್ಷಕರೇ. 4 ದಿನಗಳಿಂದ ನಾವು ಪ್ರತಿಯೊಂದು ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಮತ್ತು ಪೌರಾಡಳಿತ ಇಲಾಖೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಎಲ್ಲ ಮಂತ್ರಿಗಳ ಸಚಿವಾಲಯ ಅಕ್ಕಪಕ್ಕದಲ್ಲಿ ಅವರ 7 ಕ್ವಾರ್ಟರ್ಸ್ ಬಿಲ್ಡಿಂಗ್ಗಳಲ್ಲಿ ಸಹಿತ ನೋಡಿದಾಗ ಅಲ್ಲಿ ಯಾರೂ ಸಹಿತ ಒಳಗಡೆ ಕರೆದು ಪ್ರವೇಶವಿಲ್ಲ ವೀಕ್ಷಕರೇ. ಯಾವುದೇ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ಯಾವುದೇ ಒಬ್ಬ ಜನಸಾಮಾನ್ಯ ತನ್ನ ದೂರ ದುಃಖ ದುಮ್ಮಾನ ತೆಗೆದುಕೊಂಡು ಬಂದರೂ ಸಹಿತ ಅವನಿಗೆ ಯಾವುದೇ ಆಸ್ಪದ ಇಲ್ಲ. ಇವೆಲ್ಲ ಪರಿಸ್ಥಿತಿಗಳನ್ನು ನೋಡಿದರೆ ಇದೊಂದು ನರಸತ್ತ ಸರ್ಕಾರ ಆಗಿದೆ. ಈ ಸರ್ಕಾರ ಯಾವಾಗ ತೊಗಲುತ್ತೋ ಎಂದು ಇದು ಹೋಗುತ್ತೋ ಅನ್ನೋದು ಜನ ಅಲ್ಲಿ ಮಾತನಾಡುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಹಾಗೆ ನಾವು ಕೆಲವರನ್ನು ಮಾತನಾಡಿಸಿದಾಗ ಕೆಲವರಂದ್ರು ನಾವು ಒಂದು ವಾರದಿಂದ ಇಲ್ಲಿ ಬಂದು ಬೀಡು ಬಿಟ್ಟಿದ್ದೇವೆ, ನಾವು ನಿರ್ವೃತ್ತಿಯಾದರೂ ನಮಗೆ ನಿರ್ವೃತ್ತಿ ವೇತನ ಸಿಗ್ತಾ ಇಲ್ಲ. ನಮ್ಮ AG ಆಫೀಸ್ದಲ್ಲಿ ನಮ್ಮ ಪ್ರತಿಯೊಂದು ದಾಖಲೆಗಳನ್ನು ಪರಿಶೀಲಿಸಿದಾಗ ಇಲ್ಲ ಸಲ್ಲದ ಒಂದು ದಾಖಲೆಗಳನ್ನು ಸಲ್ಲಿಸಿ ಯಾವುದಕ್ಕೂ ಒಂದು ಕೊರೆಗಳನ್ನು ಹಾಕಿ ಆ ಫೈಲನ್ನು ವಾಪಸ್ ಕಳಿಸಿ ನಮಗೆ ಪದೇ ಪದೇ ಬೆಂಗಳೂರು ಬರುವತ್ತ ಒಂದು ನಿರ್ಮಾಣ ಮಾಡ್ತಾ ಇದ್ದಾರೆ. ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ನಮಗೆ ಪ್ರವಾಸದ ಒಂದು ತೊಂದರೆ, ಅಲ್ಲಿರುವ ಒಂದು ಕೊರೋನಾ ರೋಗದ ಒಂದು ತೊಂದರೆ, ಅಲ್ಲಿ ವಸತಿ ಸೌಲಭ್ಯ, ಅಲ್ಲಿ ಊಟದ ಸೌಲಭ್ಯ, ಪ್ರತಿಯೊಂದು ವಿಚಾರ ಮಾಡಿ ನೋಡಿದಾಗ ಇದೊಂದು ಸತ್ತ ಸರ್ಕಾರ ಅಂತ ಜನ ತಯಾರಾಗಿ ನಿಂತುಬಿಟ್ಟಿದ್ದಾರೆ ವೀಕ್ಷಕರೇ. ಈಗ ಬಿಹಾರದಲ್ಲಿ ಯಾವ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅಲ್ಲಿ ಜನ ಹೇಗೆ ದಂಗೆ ಹೇಳ್ತಾ ಇದ್ದಾರೆ ಸರ್ಕಾರದ ವಿರುದ್ಧ, ಅದೇ ರೀತಿ ಕರ್ನಾಟಕದಲ್ಲಿಯೂ ಸಹಿತ ಒಂದು ಪರಿಣಾಮಕಾರಿ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಯಾಕೆಂದರೆ ಸುರೇಶ್ ಕುಮಾರ್ ಒಬ್ಬರೇ ನೋಡಿ, ಅಲ್ಲಿ ನಾವು ಭೇಟಿ ಕೊಟ್ಟಾಗ ಸುರೇಶ್ ಕುಮಾರ್ ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ರು. ಖಾಸಗಿ ಶಿಕ್ಷಣ ಸಂಸ್ಥೆ, ಸರ್ಕಾರಿ ಶಾಲೆಗಳನ್ನು ಪ್ರಾರಂಭಿಸಬೇಕು, ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಯಾವ ರೀತಿ ಅದನ್ನು ನಾವು ಪರಿಣಾಮಕಾರಿ ಕ್ರಮಗಳನ್ನ ತೆಗೆದುಕೊಳ್ಳಬೇಕು ಅನ್ನೋದನ್ನು ಮಾತ್ರ ಹಿರಿಯ ಅಧಿಕಾರಿಗಳ ಜೊತೆ, ಸಾರ್ವಜನಿಕರ ಜೊತೆ ಸಮ್ಮೇಳನ ಮಾಡಿಕೊಂಡು ಎಲ್ಲರ ಜೊತೆ ಒಂದು ಸುಖ ದುಃಖ ದುಮ್ಮನ್ನು ನಿರ್ಮಾಣ ಮಾಡಿಕೊಂಡಿದ್ದಂಥ ಒಬ್ಬರೇ ಒಬ್ಬ ಮಂತ್ರಿ ಅಂದರೆ ಸುರೇಶ್ ಕುಮಾರ್ ವೀಕ್ಷಕರೇ. ಉಳಿದ ಮಂತ್ರಿಗಳು ಅಲ್ಲಿ ಯಾರೂ ಇದ್ದಿರಲಿಲ್ಲ. ಅವರ ಸಚಿವಾಲಯ ಖಾಲಿ ಖಾಲಿ, ಅಲ್ಲಿ ಯಾವಾಗಲೂ ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಸಹಿತ ಇಲ್ಲ. ವಿಧಾನಸಭೆಯಲ್ಲಿ 10:30 ಗಂಟೆಗೆ ಬಿಡ್ತಿದ್ರು ಮೊದಲು, ಈಗ 3:30ಗೆ ಇರ್ತಾರೆ. ಸಚಿವಾಲಯದಲ್ಲಿ 3:30ಗೆ ಹೋದರೆ ಅಲ್ಲಿ ಯಾವ ಅಧಿಕಾರಿಯೂ ಸಿಗೋದಿಲ್ಲ. ಇದು ಉತ್ತರ ಕರ್ನಾಟಕದ ಒಂದು 1000 ಕಿಲೋಮೀಟರ್ದಿಂದ ಬಂದಂಥ ಜನರ ದೂರ ದುಃಖ ದುಮಾನ ವೀಕ್ಷಕರೇ. ಇದೊಂದು ಸತ್ತ ಸರ್ಕಾರ ಅಂತ ಜನ ಅಲ್ಲೇ ಬೊಬ್ಬೆ ಹೊಡೆದೊಂದು ಬಾಕಿ ಇದೆ. ಎಲ್ಲರೂ ತಮ್ಮ ತಲೆ ಮೇಲೆ ಕೈ ಇಟ್ಕೊಂಡು ಆನಂದರಾವ್ ಸರ್ಕಲ್ ಮತ್ತು ಗಾಂಧಿನಗರ್ ಎಲ್ಲರೂ ಬಂದು ಅಲ್ಲಿ ನಿಂತ್ಕೊಂಡು ಕಡಲೆಕಾಯಿ ತಿಂತ ಎಲ್ಲ ಹರಟೆ ಹೊಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವೆಲ್ಲವನ್ನ ವೆಚ್ಚವನ್ನು ಸರಿದೂಗಿಸಲಿಕ್ಕೆ ನಾವು ಕಳೆದ ಈ 4 ವರ್ಷದ ಹಿಂದೆ ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ 5 ಮಂತ್ರಿಗಳನ್ನು ನಾವು ಸಂಪರ್ಕಿಸಿದಾಗ ಅದರಲ್ಲಿ ಮೊಟ್ಟ ಮೊದಲ ಅರಣ್ಯ ಮತ್ತು ಅಬಕಾರಿ ಮಂತ್ರಿಯಾದಂಥ ಸತೀಶ್ ಜಾರಕಿಹೊಳಿ ಕಚೇರಿಗೆ ಹೋದರೆ ಅಲ್ಲಿ ಪ್ರತಿಯೊಬ್ಬರಿಗೂ ಅಲ್ಲಿ ಊಟದ ವ್ಯವಸ್ಥೆ ಸಹಿತ, ಅಲ್ಲಿ ಉಪಹಾರದ ವ್ಯವಸ್ಥೆ ಸಹಿತ ಬಂದಂಥ ಜನರ ಅವರ ಹಿಂಬಾಲಕರು, ಅವರ ಗನ್ಮ್ಯಾನ್ಗಳು, ಅವರ ಆಪ್ತ ಕಾರ್ಯದರ್ಶಿಗಳು, ಅವರ ಅಧೀನ ಕಾರ್ಯದರ್ಶಿಗಳು ಪ್ರತಿಯೊಬ್ಬರು ಕರೆದು ಅವರನ್ನು ಮಾತನಾಡಿಸಿದಾಗ ಅಲ್ಲಿ ಯಾವ ನೀವು ಸಮಸ್ಯೆಗಳನ್ನ ತೆಗೆದುಕೊಂಡು ಬಂದಿದ್ದೀರಾ ಅದಕ್ಕೆ ಒಂದು ಪರಿಹಾರ ಸಿಗುತ್ತೆ. ಡಾಲರ್ಸ್ ಕಾಲನಿ ಮನೆಗೆ ಹೋದರೆ ಪರಿಹಾರ ಸಿಗುತ್ತೆ, ಅವರ ಸಚಿವಾಲಯ ವಿಕಾಸ್ ಸೌಧದಲ್ಲಿ ಪರಿಹಾರ ಸಿಗುತ್ತೆ. ಇವೆಲ್ಲ ಇಂಥ ಅದ್ಭುತ ಮಂತ್ರಿಗಳಲ್ಲಿ ಈ ಎರಡನೇ ಸಾಲಿಗೆ ಬರ್ತಾರೆ ವೀಕ್ಷಕರೇ. UT Khader ಅಂತ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿ ಇದ್ರು, ನಗರಾಭಿವೃದ್ಧಿ ಮಂತ್ರಿ ಇದ್ರು, ವಸತಿ ಮಂತ್ರಿ ಇದ್ರು, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಮಂತ್ರಿ ಇದ್ರು. ಮೂರನೇ ಸಾಲಿಗೆ ಬರ್ತಾರೆ ದಿನೇಶ್ ಗುಂಡೂರಾವ್ ವೀಕ್ಷಕರೇ. ನಾಲ್ಕನೇ ಸಾಲಿಗೆ ಬರ್ತಾರೆ ಕೃಷ್ಣ ಬೈರೇಗೌಡ ವೀಕ್ಷಕರೇ. ಇಂಥ ಎಲ್ಲ ಮಂತ್ರಿಗಳು, ಜಮೀರ್ ಅಹ್ಮದ್ ಅಂತ ಮಂತ್ರಿಗಳು ಇದ್ರು, ತನ್ವೀರ್ ಸೇಠ್ ಅಂತ ಮಂತ್ರಿಗಳಿದ್ರು. ಇವರು ಎಲ್ಲರೂ ಜನರ ಜೊತೆ ಸಂಪರ್ಕ ಇಟ್ಕೊಂಡು ಯಾವ ರೀತಿ ನೀವು ತೆಗೆದುಕೊಂಡು ಬಂದಿದ್ದೀರಾ ನಿಮ್ಮ ಸುಖ ದುಃಖಗಳನ್ನು, ಆ ಸುಖ ದುಃಖಗಳ ಅಹವಾಲುಗಳನ್ನು ಪರಿಶೀಲಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಅದನ್ನು ಹೇಳಿ ಆ ಕೆಲಸ ಮಾಡಿಕೊಡ್ತಿದ್ರು. ಅದರಲ್ಲಿ ಮೊಟ್ಟ ಮೊದಲಿಗಲಾಗಿ ಈಗ ಕರ್ನಾಟಕ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಸೈನ್ಯ ತಯಾರಾಗ್ತಾ ಇದೆ. ಆ ಕಾಂಗ್ರೆಸ್ ಸೈನ್ಯ ತಯಾರಾಗಬೇಕಾದ್ರೆ ಅದಕ್ಕೆ ಪ್ರಮುಖ ಮುಂಚೂಣಿಯಲ್ಲಿ ಸತೀಶ್ ಜಾರಕಿಹೊಳಿ ಇದ್ದಾರೆ ವೀಕ್ಷಕರೇ. ಆ ಸತೀಶ್ ಜಾರಕಿಹೊಳಿ ಒಂದು ಕರೆಯೋಲೆ ಕೊಟ್ಟಿದ್ದಾರೆ, ಈ ಸೈನ್ಯ ಈಗಲೇ ಸೇರಿ ನೀವು ಮುಂದೆ ಸೇರೋದಾದರೆ ಪಶ್ಚಾತ್ತಾಪ ಪಡ್ತೀರಾ. ಯಾಕೆಂದರೆ ಸರ್ಕಾರ ಬಂದ ಮೇಲೆ ಇವ್ರು ಏನು BJP ಅವರು ಇದ್ದಾರೆ ಮತ್ತೆ ವಲಸಿಗರಾಗಿ ಮತ್ತೆ ನಮ್ಮನ್ನು ಹಕ್ಕನ್ನು ಕಸಿದುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ಈಗಾಗಲೇ ಸೇವಾದಳದಲ್ಲಿ ಅವರು ಒಂದು ಕಾರ್ಯಾರಂಭ ಮಾಡಿದ್ದಾರೆ. ಆ ಕಾರ್ಯಾರಂಭ ಮಾಡ್ತಾ ಮಾಡ್ತಾ ಮೈಸೂರಿನಿಂದ ಹಿಡಿದು ಬೀದರ್ವರೆಗೆ ಕಾರ್ಯಕರ್ತಗಳನ್ನ ಸಂಘಟನೆ ಮಾಡಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಒಂದು ಮುಕ್ತ ಭಯದ ವಾತಾವರಣ, ಯಾವುದೇ ವಾತಾವರಣ ಇಷ್ಟೊಂದು ಒಳ್ಳೆಯದಾಗಿ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ಯಾರಿಗೂ ಮಂತ್ರಿ ಮನೆಗೆ ಹೋಗಬೇಕಾದ್ರೆ ಭಯದ ಅವಶ್ಯಕತೆ ಇಲ್ಲ. ನೇರವಾಗಿ ಮಂತ್ರಿ, ಸಚಿವ, ಶಾಸಕರ ಮನೆಗಳಿಗೆ ಹೋಗ್ಬೋದು. ಅಲ್ಲಿ ಪ್ರತಿಯೊಂದು ನಿಮ್ಮ ದೂರು ದುಃಖ ದುಮ್ಮಾನಗಳನ್ನ ತೆಗೆದುಕೊಳ್ಳಬಹುದು. ಅಲ್ಲಿ ತಕ್ಷಣವೇ ಪರಿಹಾರ ಸಹಿತ ಸಿಗುತ್ತೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾರ್ಯಾಧ್ಯಕ್ಷರಾದಂಥ ಸತೀಶ್ ಜಾರಕಿಹೊಳಿ ಒಂದು ಮುಂಚೂಣಿಯಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಮಾಡ್ತಾ ಇರುವ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ನಾಳೆ ಸರ್ಕಾರ ಬರಬಹುದು. ಬಂದ ತಕ್ಷಣ ಅವರ ಒಂದು ಉನ್ನತ ಹುದ್ದೆ, ಕರ್ನಾಟಕ ರಾಜ್ಯದ ಒಂದು ಧ್ರುವ ತಾರೆಯಾಗಿ, ಒಂದು ನಕ್ಷತ್ರ ತಾರೆಯಾಗಿ ತಮ್ಮ ಅಪಾರ ಬೆಂಬಲಿಗರ ಪಡೆಗಳೊಂದಿಗೆ ಒಂದು ದೊಡ್ಡ ಅಭಿವೃದ್ಧಿಯ ಕೆಲಸಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಮಾಡಬೇಕೆಂದು ಅವರು ಅನೇಕ ಮಾಸ್ಟರ್ ಪ್ಲ್ಯಾನ್ಗಳನ್ನು ಹಾಕೊಂಡಿದ್ದಾರೆ. ಅವರು ಯಾವಾಗಲೂ master mind, master plan, successful plan. ಅವರು ಯಾವಾಗಲೂ ಯಾವುದು ಕೆಲಸ ಮಾಡ್ತಾರೆ ಅದರಲ್ಲಿ ವಿಫಲ ಆಗಿದ್ದಂತೂ ಇಲ್ಲ. ಅವರಲ್ಲಿ ಶೂನ್ಯ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಅಧಿಕ ಮಾರ್ಕ್ಸ್ಗಳನ್ನ ಕೊಟ್ಟು 100 to 100% ಒಂದು ಒಳ್ಳೆಯ ಸುಭದ್ರ, ಪಾರದರ್ಶಕ, ಆಡಳಿತ ಒಂದು ಸೌಜನ್ಯಯುತ, ಒಂದು ಸಹಾನುಭೂತಿಯಿಂದ ಪ್ರತಿಯೊಬ್ಬರ ವ್ಯಕ್ತಿಗಳ ಸಹನಶೀಲತೆಯನ್ನು ಪರಿಶೀಲನೆ ಮಾಡಿಕೊಂಡು ಅವರ ಪ್ರತಿಯೊಂದು ದುಃಖ ದುಮ್ಮಾನಗಳನ್ನು ತೆಗೆದುಕೊಂಡು ಅವರಿಗೆ ಒಂದು ಪರಿಹಾರ ಕಲ್ಪಿಸಿಕೊಡುವಂಥ ಕರ್ನಾಟಕ ರಾಜ್ಯದಲ್ಲಿ ಇನ್ನು ಪುನರಾವರ್ತನೆ ಆಗುತ್ತೆ, ಧ್ರುವ ತಾರೆಯಾಗಿ ಬೆಳಗ್ತಾರೆ, ಧ್ರುವೀಕರಣ ಆಗುತ್ತೆ ರಾಜಕಾರಣ. ಯಾವಾಗ ರಾಜಕಾರಣ ಬದಲಾಗುತ್ತೆ ಗೊತ್ತಿಲ್ಲ. ರಾಜಕಾರಣ ಯಾವಾಗಲೂ ನಿಂತ ನೀರಲ್ಲ ವೀಕ್ಷಕರೇ, ಅದು ಹರಿಯುವ ನೀರು. ಯಾವಾಗ ಅಧಿಕಾರ ಬರುತ್ತೆ ಆವಾಗ ವಲಸಿಗರು ಬರ್ತಾರೆ. ವಲಸಿಗರು ಬರೋಕ್ಕಿಂತ ಮುಂಚಿತನೇ ಈಗಲೇ ಈ ಸತೀಶ್ ಜಾರಕಿಹೊಳಿ ಸೈನ್ಯ ಸೇರ್ಕೊಳ್ಳಿ. ಸತೀಶ್ ಜಾರಕಿಹೊಳಿ ಸೈನ್ಯ ಕರ್ನಾಟಕದಲ್ಲಿ ಒಂದು ಮಿಲಿಟರಿ ಸೈನ್ಯ ಆಗ್ತಾ ಇದೆ. ಅದಕ್ಕೆ ಕರ್ನಾಟಕ ಸೇವಾದಳದ ಒಂದು ಆಶೀರ್ವಾದ ಇದೆ. ಕಳೆದ ಹಲವಾರು ವರ್ಷಗಳಿಂದ ಅದು ಪುನಶ್ಚೇತನಗೊಳ್ಳಿರಲಿಲ್ಲ, ಈಗ ಅದು ಪುನಶ್ಚೇತನಗೊಳ್ತಾ ಇದೆ. ಇದಕ್ಕೆಲ್ಲ ಕಾರಣೀಭೂತ ಅವರ ಸತೀಶ್ ಜಾರಕಿಹೊಳಿ ಒಂದು ಸಂಘಟನೆ, ಒಂದು ಅಪಾರ ಕೊಡುಗೆ ಮತ್ತು ಬುದ್ಧ ಬಸವೇಶ್ವರ ಅಂಬೇಡ್ಕರರ ತತ್ವ ಸಿದ್ಧಾಂತದೊಂದಿಗೆ ಅವರು ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಜನತೆ ಇನ್ನು ಮುಂದೆ ಸತೀಶ್ ಜಾರಕಿಹೊಳಿಗೆ ಆಶೀರ್ವಾದ ಮಾಡಬೇಕಾಗತ್ತೆ. 150 ಸೀಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬರೋದಂತೂ ನಿಶ್ಚಿತ. ಯಾಕಂದರೆ ಮೊದಲೇ ಕಂಗಾಲಾಗಿ ಜನ ಎಲ್ಲವನ್ನು ಉದ್ಯೋಗ ಕಳೆದುಕೊಂಡು ಬೀದಿಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಸಚಿವಾಲಯಕ್ಕೆ ಹೋದರೆ ಕೇಳಿದರೆ ಒಂದು ಮಂತ್ರಿನೇ, ನಾವೇ ಸ್ವತಃ 4 ಮಂತ್ರಿಗಳನ್ನ ಕೇಳಿದಾಗ ಇದಕ್ಕೆ ಗ್ರ್ಯಾಂಟ್ ಇಲ್ಲ, ಅದಕ್ಕೆ ಹಣಕಾಸಿನ ತೊಂದರೆ ಇದೆ, FD ಅವರು ಅಪ್ರೂವಲ್ ಕೊಡ್ತಾ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ದಲ್ಲೂ ಕೊಡ್ತಾ ಇಲ್ಲ, ಪ್ರಿನ್ಸಿಪಲ್ ಸೆಕ್ರೆಟರಿ ಮಾತಾಡ್ತಾ ಇಲ್ಲ, ಅಂಡರ್ ಸೆಕ್ರೆಟರಿ ಮಾತಾಡ್ತಾ ಇಲ್ಲ. ಇವೆಲ್ಲವನ್ನ ನೋಡಿದಾಗ ಪ್ರತಿಯೊಂದಕ್ಕೂ ಫೈಲ್ ಮೂವ್ಮೆಂಟ್ ಮಾಡಬೇಕಾದ್ರೆ ಅಲೆದು ಅಲೆದು ಸುಸ್ತಾಗಿ ನಾವು 4 ದಿನದ ನಂತರ ಮರಳಿ ನಮ್ಮ ಸ್ಟುಡಿಯೋಕ್ಕೆ ಬಂದುಬಿಟ್ಟು ವೀಕ್ಷಕರೇ, ಅಲ್ಲಿರುವ ಸ್ಪಷ್ಟ ಚಿತ್ರಣಗಳನ್ನು ನಾವು ಎಲ್ಲವನ್ನ ಬಿತ್ತರಿಸಲಿಕ್ಕೆ ವೇಳೆಯ ಅಭಾವ ಇರುತ್ತದೆ. ಯಾಕೆಂದರೆ ಅಲ್ಲಿಯ ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಯನ್ನು ನಾವು ಇವತ್ತು ನೀಡ್ತಾ ಇದ್ದೀವಿ ವೀಕ್ಷಕರೇ. ಯಾಕೆಂದರೆ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಟ್ಲೀಸ್ಟು ಜನರನ್ನು ಮಾತನಾಡಿಸುವ ಸೌಜನ್ಯಯುತ ಮಂತ್ರಿಗಳಿದ್ದರು. ಈಗ ಅಲ್ಲಿ ಯಾರೂ ಇಲ್ಲ. ಅವರ ಸಚಿವಾಲಯ ಯಾವಾಗಲೂ ಖಾಲಿ ಖಾಲಿ, ಹಿಂಬಾಲಕರಿರ್ತಾರೆ, ಮಧ್ಯಾಹ್ನ ಬರ್ತಾರೆ, ನಾಳೆ ಬರ್ತಾರೆ, ಮೀಟಿಂಗ್ ಹೋಗಿದ್ದಾರೆ, ಕೆಲಸ ಇದೆ, ಏನೋ ಮಾತಾಡ್ತಾ ಇದ್ದಾರೆ ಅಂತ ಒಂದು ಸುಳ್ಳುಗಳನ್ನು ಹೇಳಿ ಜನರನ್ನು ಯಮಾರಿಸುವ ಈ ಸತ್ತ ಸರ್ಕಾರಕ್ಕೆ ಇದಕ್ಕೆ ಯಾವುದೇ ತಾಕತ್ತು ಇಲ್ಲ, ಶಕ್ತಿನೂ ಇಲ್ಲ. ಇದು ಕಂಪ್ಲೀಟ್ ಎಲ್ಲ ನಿರ್ಜೀವಾಗಿದೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಇನ್ನು ಕೆಲವೇ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಧ್ರುವೀಕರಣ ಆಗೋದು, ಬದಲಾವಣೆ ಆಗೋದು. ಇದಕ್ಕೆ ಪ್ರಮುಖ ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಪ್ರಮುಖ ಶಾಸಕ ಇದಕ್ಕೆ ಸಂಪೂರ್ಣ ಉಸ್ತುವಾರಿ ತೆಗೆದುಕೊಂಡು ಇನ್ನು ಮುಂದೆ ರಾಜ್ಯದಲ್ಲಿ ಒಂದು ಕರ್ನಾಟಕದಲ್ಲಿ ಒಂದು ಅತ್ಯುತ್ತಮ ಆಡಳಿತ ನೀಡುವಲ್ಲಿ ಸತೀಶ್ ಜಾರಕಿಹೊಳಿ ಕೈ ಬಲಿಪಡಿಸುವಲ್ಲಿ ಎಲ್ಲ ಜನರು ಇವತ್ತು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಅನೇಕ ಹಿಂಬಾಲಕರು ಕರ್ನಾಟಕ ರಾಜ್ಯದಲ್ಲಿ ಇದ್ದ ಕಾರಣ ಎಲ್ಲರೂ ಕೂಡಿ ಅವರ ಕೈ ಬಲಪಡಿಸಿ ಕರ್ನಾಟಕ ಜನತೆಗೆ ಏನು ಬೇಕು, ನಮ್ಮ ಕೂಗಿಗೆ ಸ್ಪಂದಿಸುವಂಥ ವ್ಯಕ್ತಿ ಬೇಕು, ನಮ್ಮ ಅಹವಾಲವನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿ ಬೇಕು, ನಮಗೆ ಯಾವ ರೀತಿ ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಹೇಳಿಕೊಂಡು ಆ ಸಮಸ್ಯೆಗೆ ಪರಿಹಾರ ಕೊಡುವ ಒಬ್ಬ ಆದರ್ಶ ಶಿಸ್ತಿನ ಮಂತ್ರಿ ನಮಗೆ ಸತೀಶ್ ಜಾರಕಿಹೊಳಿ ಅಂತ ಒಬ್ಬ ವ್ಯಕ್ತಿ ಬೇಕು ಅನ್ನೋದು ಅಲ್ಲಿ ಆನಂದರಾವ್ ಸರ್ಕಲ್ ಮತ್ತು ಗುಬ್ಬಿ ವೀರಣ್ಣ ನಾಟ್ಯ ಮಂದಿರ ಮುಂದೆ ನಾವು ನಿಂತು ಮಾತಾಡಿದಾಗ ಅನೇಕ ಉತ್ತರ ಕರ್ನಾಟಕ, ಬಾಗಲಕೋಟೆ ಮತ್ತು ಬಿಜಾಪುರದಿಂದ ಬಂದಂಥ ಜನ ನಮಗೆ ಎಲ್ಲರೂ ಸವಿಸ್ತಾರವಾಗಿ ಹೇಳಿದ್ದು ಇವತ್ತು ನಾವು ನಿಮಗೆ ಹೇಳ ಬಯಸ್ತಾ ಇದ್ದೇವೆ ವೀಕ್ಷಕರೇ. ಇದೊಂದು ಮಹತ್ವದ ಸುದ್ದಿ. ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸತೀಶ್ ಜಾರಕಿಹೊಳಿ ಒಂದು ಸೈನ್ಯ ತಯಾರು ಮಾಡ್ತಾ ಇದ್ದಾರೆ. ಆ ಸೈನ್ಯದಲ್ಲಿ ಸೇರ್ಕೊಳ್ಳಿ ಬೇಗ. ಆಮೇಲೆ ಸೇರ್ಕೊಳ್ಳಿಲ್ಲ ಅಂದರೆ ಆಮೇಲೆ ನೀವು ಪಶ್ಚಾತ್ತಾಪ ಪಡುವಂಥ ಪರಿಸ್ಥಿತಿ ಆಗುತ್ತೆ. ವಲಸಿಗರನ್ನು ಎಚ್ಚರಿಕೆಯಿಂದ ನೋಡಬೇಕಾಗತ್ತೆ. ಈಗಲೇ ಆ ಸೈನ್ಯ ಸೇರಿದರೆ ಮುಂದೆ ಒಳ್ಳೆಯ ಅವಕಾಶ ಇದೆ. ಸಾರ್ವಜನಿಕ ರಂಗದಲ್ಲಿ ಒಳ್ಳೆಯ ಕೆಲಸ ಮಾಡೋಗೋಸ್ಕರ ನೀವು ಒಬ್ಬರು ಶಾಸಕರು ಆಗಬಹುದು, ನಿಗಮ ಮಂಡಳಿ ಆಗಬಹುದು, ಅನೇಕ ಪದಾಧಿಕಾರಿ ಹುದ್ದೆಗಳಲ್ಲಿ ನೀವು ವಿಜೃಂಭಿಸಬಹುದು ಅನ್ನೋದೇ ಇವತ್ತಿನ ವಿಶೇಷ ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಕರ್ನಾಟಕ ರಾಜ್ಯ ಎತ್ತ ಸಾಗ್ತಾ ಇದೆ, ಯಾವ ರೀತಿ ಕರ್ನಾಟಕದಲ್ಲಿ ತೊಂದರೆಗಳಾಗ್ತಾ ಇದ್ದಾವೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹೀನಾಯ ಪರಿಸ್ಥಿತಿಯಾಗಿದೆ, ಜನ ಅಸ್ತವ್ಯಸ್ತಗೊಂಡಿದ್ದಾರೆ, ಜನಜೀವನ ಸಹಿತ ಅಸ್ತವ್ಯಸ್ತಗೊಂಡಿದೆ. ಇದೇ ಇವತ್ತಿನ ಕಂಪ್ಲೀಟ್ ಸ್ಟೋರಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ಇದು ನಿಮ್ಮ ಚಾನಲ್ ವೀಕ್ಷಕರೇ, No.1 channel. ಇನ್ನು ಒಳ್ಳೆ ಆಧುನಿಕ ತಂತ್ರಜ್ಞಾನದೊಂದಿಗೆ ನಮ್ಮ ಪಡೆ ಇನ್ನು ಮುಂದೆ ಬೀದಿ ಬೀದಿಗೆ ಬರುತ್ತೆ. ಪ್ರತಿಯೊಂದು ಗ್ರಾಮೀಣ ಸಮಸ್ಯೆಗೆ ನಾವು ಸ್ಪಂದಿಸುವ ಕೆಲಸ, ಸರ್ಕಾರದ ಮೇಲೆ, ಉನ್ನತ ಅಧಿಕಾರಿಗಳ ಮೇಲೆ ಒತ್ತಡ ಹೇರೋ ಕೆಲಸ ನಾವು ಮಾಡ್ತೀವಿ. ಇದಕ್ಕೆ ನೀವು ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ನೀವು ಸಬ್ಸ್ಕ್ರೈಬ್ ಮತ್ತು ಫಾಲೋ ಆದರೆ ನಮಗೆ ಅದೊಂದು ಸ್ಫೂರ್ತಿ ಆಗುತ್ತೆ, ನಮಗೊಂದು ಶಕ್ತಿ ಆಗುತ್ತೆ ವೀಕ್ಷಕರೇ. ಮತ್ತು ಸಂಪೂರ್ಣವಾದ ವಿವರವಾದ ಮಾಹಿತಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.